ಎಲ್ರಿಗೂ ನಮಸ್ಕಾರ. ಸೆಪ್ಟೆಂಬರ್ 16ನೇ ತಾರೀಕು ನಮ್ಮದು ಹೊಸ ಬ್ಯಾಚ್ ಶುರು ಆಗ್ತಾ ಇದೆ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಅವರು ಜಾಯ್ನ್ ಆಗಿ ರಿಜಿಸ್ಟರ್ ಮಾಡ್ಕೊಳ್ಬೇಕು ಅಂತ ಇರೋರು ದಯವಿಟ್ಟು ಸೆಪ್ಟೆಂಬರ್ 10ನೇ ತಾರೀಕು ಒಳಗಡೆ ನೀವು ರಿಜಿಸ್ಟರ್ ಮಾಡ್ಕೊಳ್ಳಿ. ಅದಾದಮೇಲೆ ನಾವು ರಿಜಿಸ್ಟ್ರೇಷನ್ಸ್ಗಳನ್ನು ಕೊಡ್ತಾ ಇಲ್ಲ. ಓಕೆನಾ? Thank you so much ಎಲ್ಲರಿಗೂ ಕೂಡ. ಈಗ ಇವ್ರಿಗೆ ನಡೀತಾ ಇರುವಂತ ದಶಾಭುಕ್ತಿ ಅಂತ ತಗೊಂಡಾಗ ಬುಧ ಭುಕ್ತಿನಿ ಅಂತ ಇಟ್ಕೊಳ್ಳಿ, ಅಥವಾ ಲಗ್ನ ಭಾವಕ್ಕೆ ಅಂತ ಇಟ್ಕೊಳ್ಳಿ. ಲಗ್ನ ಭಾವಕ್ಕೆ ಇದು ಒಳ್ಳೆ ಭಾವಗಳ ಕೆಟ್ಟ ಭಾವ?
ಒಳ್ಳೆ ಒಳ್ಳೆ.
ಎಲ್ಲ ಇನ್ನರ್ ಇದೆ ಗುರುಗಳೇ.
ಕರೆಕ್ಟು. ಸೊ ಏನೇನ್ ಫಲ ಸಿಗ್ಬೋದು ಸರ್ ಇವಾಗ? ಲಗ್ನ ಭಾವ ಏನೇನ್ ಫಲ ಸಿಗುತ್ತೆ ಸರ್? ಲಗ್ನ ಭಾವ ಇವಾಗ 1, 3, 7, 9 ಮತ್ತು 11ಕ್ಕೆ ಕನೆಕ್ಟಿವಿಟಿ ಇದೆ. ಇವ್ರಿಗೆ ಇದು ಯಾವ ರೀತಿಯಾಗಿರುವಂತ ಫಲಗಳನ್ನು ಕೊಡುತ್ತೆ?
ಸರ್, ಒಳ್ಳೆ ಕಮ್ಯುನಿಕೇಶನ್ ಇರ್ಬೋದು, ಪಾರ್ಟ್ನರ್ಶಿಪ್ ಗೆ ಇರ್ಬೋದು, ಚೆನ್ನಾಗಿ ಲಾಭ ಮಾಡ್ತಾರೆ. 11 ಇದೆ. 9 ಇರೋದ್ರಿಂದ ಪುಣ್ಯ ಚೆನ್ನಾಗಿದೆ ಇವ್ರದ್ದು.
ಓಕೆ, ಬೇರೆ ಯಾರಾದ್ರೂ ಟ್ರೈ ಮಾಡಿ.
ಅಷ್ಟೇ ಸರ್.
ರೇಖಾ ಮ್ಯಾಮ್.
ಆರೋಗ್ಯ ಕೂಡ ಚೆನ್ನಾಗಿರುತ್ತೆ ಸರ್.
ಓಕೆ. ರೇಖಾ ಮ್ಯಾಮ್.
ಅದೇ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ ಎಕ್ಸ್ಟ್ರಾ.
Okay. Diwakar sir.
Sir, question ಏನು ಅಂತ ಇನ್ನೊಂದ್ಸರಿ ಹೇಳಿ ಸರ್.
ಲಗ್ನ ಭಾವಕ್ಕೆ 1, 3, 7, 9, 11 ಯಾವ ರೀತಿಯಾಗಿರುವಂತ ಫಲಗಳನ್ನ ಕೊಡುತ್ತೆ?
ಧಾರ್ಮಿಕತೆಯಲ್ಲಿ ಮುಂದುವರಿತಾರೆ, ದಾನ ಧರ್ಮ ಅಂತ.
ಜೋರಾಗಿ ಹೇಳಿ ಮೇಡಮ್, ಕೇಳಿಸ್ತಾ ಇಲ್ಲ.
ಆಧ್ಯಾತ್ಮಿಕ ಜೀವನಕ್ಕೆ ಒಳ್ಳೇದಿದೆ.
ಓಕೆ, ಈಗ ಬರೀ ಭಾವನ ಮಾತ್ರ ಕ್ಯಾಲ್ಕುಲೇಟ್ ತಗೊಳ್ಳಿ. 1, 3, 7, 9, 11 ಲಗ್ನ ಭಾವಕ್ಕೆ ಯಾವ ರೀತಿಯಾಗಿರುವಂತ ಫಲ ಕೊಡುತ್ತೆ? ಯಾಕಂದ್ರೆ ಲಗ್ನ ಭಾವದ ಸಬ್ಲಾರ್ಡ್ ಯಾರು ಅಂದ್ರೆ ಬುಧ. ಸೊ ಲಗ್ನ ಭಾವಕ್ಕೆ ಯಾವ ರೀತಿಯಾಗಿರುವಂತ ಫಲ ಕೊಡುತ್ತೆ ಹೇಳಿ ದಿವಾಕರ್ ಸರ್. ನೀವು ಯಾಕೆ ಸರ್ ನಗ್ತಾ ಇದ್ದೀರಾ? ಅವ್ನು ಟ್ರೈ ಕೊಡಿ ಸರ್. ಇಲ್ಲಿ ತಪ್ಪಾದ್ರೂ ಕರೆಕ್ಷನ್ ಮಾಡೋದಕ್ಕೆ ನಾನಿದ್ದೀನಿ ಸರ್, ತೊಂದರೆ ಇಲ್ಲ ಸರ್.
ಅಲ್ಲ, ಇದು
ಹೊರಗಡೆ ನೀವು ಹೋದಾಗ ತಪ್ಪಾಗ್ಬಾರ್ದು ಸರ್, ಅಷ್ಟೇನೆ. ನೀವು ಬೇರೆಯವ್ರ ಫಲ ಹೇಳ್ಬೇಕಂದ್ರೆ ತಪ್ಪಾಗ್ಬಾರ್ದು, ಕರೆಕ್ಟ್ ತಾನೆ? ನಾನು ಕಲಿತಾ ಇದ್ದೀನಿ, ನೀವು ಕಲಿತಾ ಇದ್ದೀರಾ, ಎಲ್ಲರೂ ಕಲಿತಾ ಇದ್ದಾರೆ.
ಹೌದು ಸರ್.
ಯಾರು ಯಾರ ಬಗ್ಗೆನೂ ತಪ್ಪಾಗಿ ತಗೊಳ್ಳಲ್ಲ. ಎಲ್ಲರೂ ಒಂದು ಟ್ರೈ ಕೊಡಿ ಅಂತ ಕೇಳ್ತೇನೆ ಅಷ್ಟೇ.
ಅವನು ಸರ್, ಅವನು ಇಂಟೆಲಿಜೆಂಟ್ ಆಗಿ ವ್ಯಾಪಾರ ಮಾಡಿ ಪಬ್ಲಿಕ್ ಇಂದ ಲಾಭ ಪಡಿತಾನೆ. ಒಂದು ಒಳ್ಳೆ ವ್ಯಾಪಾರಸ್ಥನಾಗೋ ಇದು ಕಾಂಬಿನೇಷನ್ ಇದೆ.
ಓಕೆ, ಆಮೇಲೆ ಬೇರೆ ಯಾರಾದ್ರು?
Puneeth sir.
Sir, friend circle ಜಾಸ್ತಿ ಇರುತ್ತೆ.
ಓಕೆ.
ಮತ್ತೆ ಎಂಟರ್ಟೈನ್ಮೆಂಟ್ ಪಾರ್ಟೀಸ್ಗೆಲ್ಲ ಜಾಸ್ತಿ ಇಂಟ್ರೆಸ್ಟ್ ಇರುತ್ತೆ ಅವ್ರಿಗೆ. ಮತ್ತೆ ಖರ್ಚು ಜಾಸ್ತಿ ಮಾಡ್ತಾರೆ.
ಓಕೆ.
ಡೊನೇಷನ್ ಜಾಸ್ತಿ ಮಾಡ್ತಾರೆ.
ಓಕೆ.
ಬ್ಯೂಟಿ ಕಾನ್ಶಿಯಸ್ ಆಗಿರ್ತಾರೆ.
ಓಕೆ.
ಟ್ರಾವೆಲಿಂಗ್ ಜಾಸ್ತಿ ಮಾಡ್ತಿರ್ತಾರೆ, short out of station.
Okay, right. Okay. Purushottama sir.
ಮಕ್ಕಳ ವಿಚಾರದಲ್ಲಿ ಕೂಡ ಅವ್ರಿಗೆ ಅನುಕೂಲ ಇರುತ್ತೆ.
Okay. Okay. Purushottama sir.
ಉನ್ನತ ಶಿಕ್ಷಣ ಮಾಡ್ತಾರೆ.
ಓಕೆ.
ಹಾ ಸರ್.
ಸರ್ ಹೇಳಿ ಸರ್.
ಸರ್, ಉತ್ತಮ ಜೀವನ ನಡೆಸ್ತಾ ಇರ್ತಾರೆ.
ಓಕೆ.
ಲಗ್ನಕ್ಕೆ ಎಲ್ಲ ಸಾಧಕವಾಗಿರುವ ಭಾವಗಳಿರುತ್ತೆ.
ಸರ್, ಆಮೇಲೆ ಅವನು ಅವನು ಅವನು
ಎಂಜಾಯ್ಮೆಂಟ್ ಎಲ್ಲ ಇರ್ತದೆ.
ಓಕೆ.
ಸರ್, ಅವನ ಆಸೆಗಳನ್ನೆಲ್ಲ ಫುಲ್ಫಿಲ್ ಮಾಡ್ಕೊಂತಾನೆ. ತುಂಬಾ ಲೈಫ್ ನ ತುಂಬಾ ಎಂಜಾಯ್ ಮಾಡ್ಕೊಂಡು ಎಲ್ಲಾ ಸುಖವನ್ನ, ಸರ್ವ ಸುಖವನ್ನು ಅನುಭವಿಸ್ತಾನೆ. ಅವನು ಸ್ವಾರ್ಥಿಯಾಗಿ ಚೆನ್ನಾಗಿ ಎಂಜಾಯ್ ಮಾಡ್ತಾನೆ. ಎಲ್ಲ ಆಸೆಗಳನ್ನ ಈಡೇರ್ಸ್ಕೊಂತಾನೆ. ಇಷ್ಟು ಹೇಳ್ಬೋದು.
Okay. Vaisala Acharya sir.
ಗುರುಗಳೇ, ಇದು ಇನ್ನರ್ ಲೈಫ್ಗೆ ಚೆನ್ನಾಗಿರುತ್ತೆ, ಔಟರ್ ಲೈಫ್ಗೆ ಇದು ಬ್ಯಾಡ್ ಆಗುತ್ತೆ.
ಓಕೆ. ಅಲ್ಲ, inner life outer life okay sir, ಕಾರಕಗಳು ತಗೊಳ್ಳಿ ಸರ್ ಈಗ.
ಕಾರಕಗಳು ಮದುವೆ ಲೈಫು ಚೆನ್ನಾಗಿರುತ್ತೆ ಗುರುಗಳೇ, ಎಂಜಾಯ್ಮೆಂಟ್ ಇರುತ್ತೆ, ತಿರುಗಾಟ ಇರುತ್ತೆ, ಮತ್ತೆ ಎಲ್ಲ ಲಾಭದಲ್ಲೇ ಇರ್ತಾರೆ ಸುಖವಾಗಿ.
ಓಕೆ. Okay, good. So ಎಲ್ಲರೂ ಒಂದು ಟ್ರೈನ ಕೊಟ್ರಿ ಆಕ್ಚುಲ್ ಆಗಿ, thank you so much. ಯಾರೆಲ್ಲ ಟ್ರೈ ಮಾಡಿದ್ರು ಅವರೆಲ್ಲರಿಗೂ ಕೂಡ, ಯಾರ್ಯಾರು ಟ್ರೈ ಮಾಡಿಲ್ವೋ ಅವ್ರಿಗೂ ಕೂಡ thank you so much actual ಆಗಿ. ಸೊ ಇಲ್ಲೊಂದು ವಿಚಾರ ಮಾತ್ರ ಎಲ್ಲರೂ ಗಮನ ಇಟ್ಟು ಅಬ್ಸರ್ವ್ ಮಾಡಿ. ಇವಾಗ ಆಕ್ಚುಲ್ ಆಗಿ ನಾನು ಕೇಳ್ತಾ ಇರುವಂತ ಪ್ರಶ್ನೆ ಏನು ಅಂತಂದ್ರೆ, ಲಗ್ನಕ್ಕೆ ಅದು ಯಾವ ರೀತಿಯಾಗಿರುವಂತ ಫಲಗಳನ್ನ ಕೊಡುತ್ತೆ ಅನ್ನೋದು. ಬಟ್ ನೀವೆಲ್ಲ ಏನ್ ಮಾಡಿದ್ರಿ ಅಂತಂದ್ರೆ, ಈ ಒಂದು ಏನ್ ಹೇಳುತ್ತೆ, ಒಂದೇನ್ ಹೇಳ್ತಾ ಇದೆ, ಮೂರನೇ ಭಾವದ ಫಲ ಏನು, ಏಳನೇ ಭಾವದ್ದೇನು, ಒಂಬತ್ತನೇ ಭಾವದ್ದೇನು, 11ನೇ ಭಾವದ್ದೇನು ಅಂತ ಹೇಳಿ ಈ ಭಾವಗಳಿನ ಕಾರಕತ್ವಗಳನ್ನ ತಗೊಂಡ್ರಿ. ಬಟ್ ಲಗ್ನ ಭಾವಕ್ಕೆ ಅಂತ ಕಾರಕಗಳೇ ಇಲ್ವಾ? ಹಂಗಂದ್ರೆ ಲಗ್ನ ಭಾವದಲ್ಲಿ ಯಾವುದೂ ಕಾರಕಗಳು ಇಲ್ವೇ ಅಲ್ವಾ? ಲಗ್ನ ಭಾವದಲ್ಲಿ ತಲೆ ಅನ್ನೋ ಒಂದು ಕಾರಕ ಇದೆ, ಕರೆಕ್ಟ್ ತಾನೆ? ಈಗ ಈ ಜಾತಕದವ್ರಿಗೆ ತಲೆಗೆ ಸಂಬಂಧಪಟ್ಟಿರುವಂತ ಪ್ರಾಬ್ಲಮ್, ನಾನು ಕೇಳ್ತಾ ಇರುವಂತ ಪ್ರಶ್ನೆ, ಲಗ್ನ ಭಾವದಲ್ಲಿರುವಂತ ಕಾರಕಗಳಿಗೆ ಇದು ಒಳ್ಳೇದಾ ಕೆಟ್ಟದು? ಎಲ್ಲರೂ ಮಾಡುವಂತ ಮಿಸ್ಟೇಕ್ ಇದೇನೆ. ಕೆಪಿ ಜ್ಯೋತಿಷ್ಯವನ್ನ ಹೊರಗಡೆ ಯಾರ್ಯಾರೆಲ್ಲ ಹೇಳ್ಕೊಡ್ತಾ ಇದಾರಲ್ಲ, ಅವ್ರು ಮಾಡ್ತಾ ಇರುವಂತ ಎಲ್ಲಾ ಮಿಸ್ಟೇಕ್ಸು ಇದೇನೆ. ಆಕ್ಚುಲ್ ಆಗಿ ನಾವು ಸೂಕ್ಷ್ಮವಾಗಿ ಯೋಚನೆ ಮಾಡಿ ಲಗ್ನ ಭಾವಕ್ಕೆ ಯಾವ ರೀತಿಯಾಗಿರುವಂತ ಫಲಗಳು ಕೊಡುತ್ತೆ. ಲಗ್ನ ಭಾವ ಅಂತಂದ್ರೇನೆ ಲಗ್ನ ಭಾವಕ್ಕೆ ಅಂತೇಳಿ ಕೆಲವೊಂದು ಕಾರಕಗಳಿದೆ. ಈಗ ಉದಾಹರಣೆಗೆ ಇವ್ರಿಗೆ ತಲೆಯಲ್ಲಿ ಸಮಸ್ಯೆ ಬರುತ್ತಾ ಅಂತ ಕೇಳಿದ್ರೆ ನೀವೇನ್ ಹೇಳ್ತೀರಾ? ಈಗ ಈ ಜಾತಕದವ್ರಿಗೆ ತಲೆಯಲ್ಲಿ ಸಮಸ್ಯೆ ಬರುತ್ತಾ?
ಬರಲ್ಲ.
ಇಲ್ಲ. ಯಾಕೆ ಬರಲ್ಲ? ಲಗ್ನ ಭಾವಕ್ಕೆ ಸಾಧಕವಾಗಿರುವಂತ ಭಾವ ಅಂದ್ರೆ ಲಗ್ನ ಭಾವದಲ್ಲಿರುವಂತ ಕಾರಕಗಳಿಗೆ ಇದು ಯಾವುದು ಕೂಡ ತೊಂದರೆಗಳು ಕೊಡಲ್ಲ ಅಂತ ಅರ್ಥ. ಲಗ್ನ ಭಾವದಲ್ಲಿ ತಲೆಗೆ ಸಂಬಂಧಪಟ್ಟಿರುವಂತ ಭಾವ ತೊಂದರೆ ಬರಬೇಕು ಅಂತಂದ್ರೆ ಲಗ್ನ ಭಾವನ ಕೆಡಿಸುವಂತ ಭಾವ ಬರ್ಬೇಕಲ್ಲಿ. 8 12 ಬಂದ್ರೆ ಲಗ್ನ ಭಾವಕ್ಕೆ ಕೆಟ್ಟದು. ಲಗ್ನ ಭಾವದಲ್ಲಿರುವಂತ ಕಾರಕಗಳನ್ನ ಕೆಡಿಸುತ್ತೆ ಅಂತ ಅರ್ಥ. ಲಗ್ನ ಭಾವದಲ್ಲಿ ತಲೆ ಅನ್ನೋದು ಒಂದು ಕಾರಕ ಆಕ್ಚುಲ್ ಆಗಿ ಅಲ್ವಾ? ಮೆದುಳಿಗೆ ಸಮಸ್ಯೆ ಬರುತ್ತಾ? ತಲೆಯಲ್ಲಿ ಏನಾದ್ರು ಪ್ರಾಬ್ಲಮ್ ಇದೆಯಾ ಅವ್ರಿಗೆ? ತಲೆಗೆ ಏಟಾಗುತ್ತಾ? ತಲೆನೋವು ಬರುತ್ತಾ ಇವ್ರಿಗೆ ಯಾವಾಗ್ಲೂ? ಸೊ ಇದನ್ನ ನಾವು ಅರ್ಥ ಮಾಡ್ಕೋಬೇಕು ಅಂತಂದ್ರೆ ಲಗ್ನ ಭಾವಕ್ಕೆ ಕನೆಕ್ಟ್ ಆಗಿರುವಂತ ಭಾವಗಳು ಯಾವ ಭಾವಗಳು, ಅದು ಯಾವ ರೀತಿಯಾಗಿರುವಂತ ಫಲಗಳನ್ನ ಕೊಡುತ್ತೆ. ಸೊ ಯಾರಾದ್ರೂ ಒಬ್ರು ಒಂದು 3 ಪೇಜಿಂದ 4 ಪೇಜಿಂದ ಒಂದು PDF ಕಳಿಸಿದ್ದೆ ಆಕ್ಚುಲ್ ಆಗಿ, ಪ್ರಿಂಟ್ಔಟ್ ತಗೊಂಡಿದ್ರೆ ಅದನ್ನು ಸ್ವಲ್ಪ ಓದಿ ಹೇಳಿ. ಆಕ್ಚುಲ್ ಆಗಿ ಲಗ್ನ ಭಾವದ ಕಾರಕಗಳನ್ನ ಮಾತ್ರ ಹೇಳಿ. ಅಲ್ಲಿ ಲಗ್ನ ಭಾವದಲ್ಲಿ ಉದಾಹರಣೆಗೆ ಹೇಳಬೇಕು ಅಂತಂದ್ರೆ ಸ್ವಂತ ಬುದ್ಧಿ ಅಂತ ನಾವು ಕರಿತೀವಿ, ಅದು ಲಗ್ನ ಭಾವದ ಕಾರಕನೇ ಆಕ್ಚುಲಿ ಅಲ್ವಾ? ಇವ್ರಿಗೆ ಸ್ವಂತ ಬುದ್ಧಿ ಇರುತ್ತಾ? ಸ್ವಂತವಾಗಿ ಯೋಚನೆ ಮಾಡ್ತಾರ? ಸ್ವಂತವಾಗಿ ಎಲ್ಲವನ್ನ ನೋಡಿ ಇವ್ರು ಮಾಡ್ತಾರ? ಈಗ ಮದುವೆ ಜೀವನ ಚೆನ್ನಾಗಿರುತ್ತೆ ಇವ್ರಿಗೆ ಅಂತ ಕೇಳಿದ್ರೆ ಮದುವೆ ಅನ್ನೋದು ಏಳನೇ ಭಾವಕ್ಕೆ ಸಂಬಂಧಪಟ್ಟಿರುವಂತ ವಿಚಾರ. ಲಗ್ನ ಚೆನ್ನಾಗಿದ್ರೆ ಎಸ್, ಆ ಕಾರಕಗಳನ್ನ ಅನುಭವಿಸ್ತಾರೆ. ಬಟ್ ಏಳನೇ ಭಾವದ ಕಾರಕಗಳನ್ನ ಲಗ್ನ ಅನುಭವಿಸ್ಬೇಕು ಅಂತಂದ್ರೆ ಏಳನೇ ಭಾವನು ಚೆನ್ನಾಗಿರ್ಬೇಕು ಅವ್ರಿಗೆ, ರೈಟ್? ಸೊ ಮೂರನೇ ಭಾವ ಪ್ರಯಾಣ ಅಂತ ಕರೆದ್ರೆ ಆಕ್ಚುಲ್ ಆಗಿ ಎಸ್, ಪ್ರಯಾಣಕ್ಕೆ ಅವ್ರು ಹೋಗ್ಬೇಕು ಅಂತಂದ್ರೆ ಮೂರನೇ ಭಾವ ಅವರ ಜಾತಕದಲ್ಲಿ ಚೆನ್ನಾಗಿರ್ಬೇಕು. ಲಗ್ನ ಮಾತ್ರ ಚೆನ್ನಾಗಿದ್ರೆ ಅವ್ರು ಹೋಗಕ್ಕಾಗತ್ತ ಅಂದ್ರೆ ಆಗಲ್ಲ. ಹೋಗ್ಬೇಕು ಅನ್ನೋ ಆಸೆನ ಹೊಂದಿರ್ತಾರೆ. ಮೂರನೇ ಭಾವ ಕೆಟ್ಟಿದ್ರೆ ಹೋಗೋದಕ್ಕಾಗಲ್ಲ. ಅಂದ್ರೆ ಮೂರನೇ ಭಾವ 2 10ಕ್ಕೆ ಕನೆಕ್ಟಿವಿಟಿ. ಈಗ ಎಲ್ಲ ನಾವು ಹೊರಗಡೆ ಹೋಗಕ್ಕಾಗತ್ತೆ ಅಂದ್ರೆ ಹೋಗಕ್ಕಾಗಲ್ಲ. ಹೊರಗಡೆ ಹೋಗ್ಬೇಕಪ್ಪ, ಸುತ್ತಾಡ್ಬೇಕು, ಚೆನ್ನಾಗಿ ಎಂಜಾಯ್ ಮಾಡ್ಬೇಕು ಅನ್ನೋ ಆಸೆ ಲಗ್ನಕ್ಕಿರುತ್ತೆ ಅಂತ ಇಟ್ಕೊಳ್ಳಿ. ಆದ್ರೆ ಅದನ್ನ ಮಾಡೋದಕ್ಕೆ ಈ ಮೂರನೇ ಭಾವಕ್ಕೆ ಸಪೋರ್ಟ್ ಇಲ್ಲ ಆಕ್ಚುಲಿ. ಮೂರನೇ ಭಾವ ಹೋಗಕ್ ಆಗ್ತಾ ಇಲ್ಲ, ಕೆಲಸದ ಒತ್ತಡ ಜಾಸ್ತಿ ಇದೆ, ಹಣಕಾಸಿನ ಸಂಪಾದನೆ ಮಾಡ್ಬೇಕು, ದುಡ್ಡು ಸಂಪಾದನೆ ಮಾಡ್ಬೇಕು, ಸೊ ಈ ರೀತಿ ಇರ್ತದೆ, ಆಗಲ್ಲ. ಏಳನೇ ಭಾವ ಅವರ ಜಾತಕದಲ್ಲಿ 2 ಮತ್ತು 6ಕ್ಕೆ ಕನೆಕ್ಟಿವಿಟಿ. ಈಗ ಇಲ್ಲಿ ಏಳನೇ ಭಾವ ವೀಕ್ ಆಗಿದೆ. ಲಗ್ನ ಚೆನ್ನಾಗಿರೋದ್ರಿಂದ ಏನ್ ಮಾಡುತ್ತೆ, ಏಳನೇ ಭಾವಕ್ಕೆ ಸಪೋರ್ಟ್ ಮಾಡುತ್ತೆ. ಏನೇ ಪ್ರಾಬ್ಲಮ್ ಬಂದ್ರು ಕೂಡ, ಏನೇ ತೊಂದರೆ ಬಂದ್ರು ಕೂಡ ಲಗ್ನ ನಿಭಾಯಿಸ್ಕೊಂಡು ಹೋಗುತ್ತೆ. ಬಟ್ ಆದ್ರೆ ಇಲ್ಲಿ ಆಗಿರೋ ತೊಂದರೆ ತೊಂದರೆನೆ ತಾನೆ. ಏಳನೇ ಭಾವ ಇವಾಗ 1 3 7 11ಕ್ಕೆ ಕನೆಕ್ಟಿವಿಟಿ ಆಗಿದೆ. ಏಳನೇ ಭಾವದಲ್ಲಿರುವಂತ ಕಾರಕಗಳಿಗೆ ಇವಾಗ ಅದು ಸಾಧಕ. ಅವಾಗ ಏನಾಗತ್ತೆ, ಲಗ್ನ ಭಾವನು ಅದು ಸಾಧಕವಾಗಿರೋದ್ರಿಂದ ಅನುಭವಿಸುತ್ತೆ ಅಂತ ಅರ್ಥ.
ಕರೆಕ್ಟಾ? ಯಾವಾಗ್ಲೂ ಅಷ್ಟೇ ಆ ಭಾವದಲ್ಲಿರುವಂತ ಕಾರಕಗಳು ಏನ್ ಮಾಡುತ್ತೆ ಅನ್ನೋದನ್ನ ನಾವು ಹೇಳಬೇಕು. ಈಗ ಏಳನೇ ಭಾವದಲ್ಲಿ ಮದುವೆ ಅನ್ನೋ ಒಂದು ಕಾರಕ, ಕರೆಕ್ಟ್ ತಾನೆ? ಏಳನೇ ಭಾವದಲ್ಲಿ ಮದುವೆ ಅನ್ನೋ ಒಂದು ಕಾರಕನ ನೋಡ್ತಾ ಇದೀವಿ. ಆ ಮದುವೆ ಅನ್ನೋ ಕಾರಕನ ಕೆಡಿಸೋದು ಯಾರು ಅಂದ್ರೆ 2 ಮತ್ತು 6, ಕರೆಕ್ಟಾ? ಆ ಭಾವದಿಂದ ಬರುವಂತ 8 12 ಅಲ್ವಾ? ಅಲ್ವಾ?
ಹೌದು ಸರ್, ಹೌದು ಸರ್, ಹೌದು.
ಅದನ್ನ ತಲೆಗೆ ನಾವು ತಗೊಳ್ಬೇಕೀಗ. ಇವಾಗ ನಾವೇನಾದ್ರೂ ಇಲ್ಲಿ 2 6 ಕನೆಕ್ಟಿವಿಟಿ ಆಗಿದೆ ಅಂತಂದ್ರೆ ಬರುವಂತ ಹೆಂಡತಿ ಮುಖಾಂತರ ಹಣ ಸಿಗುತ್ತೆ. ಎಸ್, ಸಿಗುತ್ತೆ. 2 ಮತ್ತು 6 ಕನೆಕ್ಟಿವಿಟಿ ಆಗಿರೋದ್ರಿಂದ ಏನಾಗುತ್ತೆ? ಬರುವಂತ ಹೆಂಡತಿ ಮುಖಾಂತರನೋ ಗಂಡನ ಮುಖಾಂತರನೋ ಹಣದ ಫೆಸಿಲಿಟಿ ಅವ್ರಿಗೆ ಸಿಕ್ಕೇ ಸಿಗುತ್ತೆ, ಅದ್ರಲ್ಲಿ ನೋ ಡೌಟ್. ಬಟ್ ಏಳನೇ ಭಾವ ಅದು ಕಾರಕಗಳನ್ನು ಅನುಭವಿಸುತ್ತಾ ಅಂತ ಕೇಳಿದಾಗ ನೀವು ಏಳನೇ ಭಾವಕ್ಕೆ 6 ಮತ್ತು 2 ಮತ್ತು 6 ಅಂತ ತಂದಾಗ ಹಣ ತಂದು ಕೊಡುತ್ತೆ. ಬಟ್ ಆದ್ರೆ ಆ ಒಂದು ಅಟ್ಯಾಚ್ಮೆಂಟ್, ಆ ಒಂದು ಫುಲ್ಫಿಲ್ಮೆಂಟ್ ಅಂದ್ರೆ ಒಂಟಿತನ ಅನ್ನೋದು ಕಾಡುತ್ತೆ ಅಂತ ಅರ್ಥ. ಆ ಕಾರಕನದು ಬೆಳೆಸೋದಕ್ಕೆ ಆಗದೇ ಇಲ್ಲ. ಮದುವೆ ಜೀವನ ಹೇಗಿರುತ್ತೆ ನಮ್ಗೆ?
ಸರ್ ಅಂದ್ರೆ ಇದು 2 6
ಏನ್ ಸರ್?
ಸರ್, 2 6 2 ಬಾಧಕ ಆಯ್ತಲ್ಲ ಸರ್, ಅಂದ್ರೆ ಔಟರ್ ಇದಾಯ್ತಲ್ಲ ಸರ್.
ಹೌದು ಸರ್, ಎರಡು ಔಟರೆ ಸರ್. ಏಳನೇ ಭಾವದ ಕಾರಕಗಳನ್ನ ಅಲ್ಲಿ ಕೆಡಿಸ್ತಾ ಅಂದ್ರೆ ಪರ್ಸನಲ್ ಲೈಫ್, ಹೆಂಡತಿಯಿಂದ ಗಂಡನಿಗೆ ಸಿಗ್ಬೇಕಾಗಿರುವಂತ ಪ್ರೀತಿ ವಿಶ್ವಾಸ ಎಲ್ಲಾನು ಕೂಡ ಕಮ್ಮಿ ಮಾಡುತ್ತೆ.
ಸರಿ ಸರ್, ಸರಿ ಸರ್.
ಆದ್ರೆ ಗಂಡನ ಕಡೆಯಿಂದ ಸಿಗ್ಬೇಕಾಗಿರುವಂತ ಹಣ ಸಿಕ್ಕುತ್ತೆ. ಹಣ ಮಾತ್ರ ಸಾಕ ಜೀವನ ಮಾಡಕ್ಕೆ ಅಂತಂದ್ರೆ ಇಲ್ಲ. ಆಕ್ಚುಲಿ ಆಗಿ ಪ್ರೀತಿಯಿಂದ ನೋಡ್ಕೋಬೇಕು, ಮಾತಾಡಿಸ್ಬೇಕು, ಹೊರಗೆ ಹೋಗ್ಬೇಕು, ಇದೆಲ್ಲ ಇದೆ ಅಲ್ವಾ? ಸೊ ಅದರಿಂದ ಈ 2 6 ಅನ್ನೋದು ಅವ್ರಿಗೆ ಒಂದು ಒಂಟಿತನ ಅನ್ನೋದನ್ನ ಕೊಡುತ್ತೆ. ಹಣ ಸಿಗುತ್ತೆ, ಎಲ್ಲ ಸಿಗುತ್ತೆ, ಬಟ್ ಆದ್ರೆ ಇದಕ್ಕಿದು ವ್ಯಯನೇ ಅಲ್ವಾ ಏಳನೇ ಭಾವಕ್ಕೆ? ಏಳನೇ ಭಾವದಲ್ಲಿರುವಂತ ಕಾರಕ. ಈಗ ಮಗು ಅಂತ ತಗೊಂಡಾಗ ಐದನೇ ಭಾವ, ಐದನೇ ಭಾವದ ಕಾರಕಗಳನ್ನ ಬೆಳೆಸುವಂಥದ್ದು ಯಾವುದು? ಉದಾಹರಣೆಗೆ 1 9 ಅಂತ ತಗೊಳ್ಳಿ, ಅಥವಾ 3 11 ಅಂತ ತಗೊಳ್ಳಿ, ಅಥವಾ 3 7 ತಗೊಳ್ಳಿ. ಸೊ ಇದೆಲ್ಲ ಬೆಳೆಸುತ್ತೆ. ಕೆಡಿಸುವಂತ ಭಾವ ಯಾವುದು? ಮಗು ಅನ್ನೋ ಕಾರಕನ ಕೆಡಿಸುವಂತ ಭಾವ ಯಾವುದು? 4 8 12 ಅಲ್ವಾ? ಆ ಭಾವದಲ್ಲಿರುವಂತ ಕಾರಕಗಳನ್ನ ಬೆಳೆಸುತ್ತಾ ಕೆಡಿಸುತ್ತಾ ಅನ್ನೋದನ್ನ ನಾವು ನೋಡಬೇಕು. ಅದು ಇಂಪಾರ್ಟೆಂಟ್. ನೀವು ಇವಾಗ ದಶಾಭುಕ್ತಿ ಪ್ರಿಡಿಕ್ಷನ್ ಮಾಡ್ತಾ ಇದ್ದೀರಾ ಅಂತ ಇಟ್ಕೊಳ್ಳಿ. ಉದಾಹರಣೆಗೆ ಯಾರಿಗೋ ಒಬ್ರಿಗೆ ಬುಧ ದಶೆ ನಡೀತಾ ಇದೆ. ಬುಧ ಏನು? 1 3 7 9 11, ಕರೆಕ್ಟಾ? ಇದು ಬುಧನ ದಶಾ ಭುಕ್ತಿ ಅಂತರ ನಡೀತಾ ಇದೆ ಈಗ. ಈಗ ಇವ್ರಿಗೆ ಏನೇನೆಲ್ಲ ಫಲ ಸಿಗತ್ತೆ ಆಕ್ಚುಲಾಗಿ? ಈಗ ನೀವೇನ್ ಮಾಡ್ಬೇಕು ಅಂತಂದ್ರೆ 12 ಭಾವನ ಮಾರ್ಕ್ ಮಾಡ್ಕೋಬೇಕು. 12 ಭಾವನ ಮಾರ್ಕ್ ಮಾಡ್ಕೋಬೇಕು ಅಂದ್ರೆ ಅರ್ಥ ಏನು ಅಂತಂದ್ರೆ 12 ಭಾವಗಳಿಂದ ಎರಡೆರಡು ಕಾರಕಗಳನ್ನು ತಗೊಳ್ಳಿ. ಏನೇನದು? ಲಗ್ನ ಭಾವದಲ್ಲಿ ಆರೋಗ್ಯ ಅಂತ ಇಟ್ಕೊಳ್ಳಿ ಉದಾಹರಣೆಗೆ, ಅಥವಾ ಆಯುಷಿಗೆ ಸಂಬಂಧಪಟ್ಟಿರುವಂತ ವಿಚಾರ ಅಂತ ಇಟ್ಕೊಳ್ಳಿ, ಅಥವಾ ಸ್ವಂತ ಬುದ್ಧಿ ಅಂತ ತಗೊಳ್ಳಿ. ಈಗ ಸ್ವಂತ ಬುದ್ಧಿ ಈ ದಶಾಭುಕ್ತಿಯಲ್ಲಿ ಅವರಿಗೆ ಇರುತ್ತಾ?
ಲಗ್ನಕ್ಕೆ ಇದು ಸಾಧಕವಾಗಿರುವಂತ ಭಾವಗಳ ಆಗಿರೋದ್ರಿಂದ ಲಗ್ನ ಭಾವಕ್ಕೆ ಇದು ಒಳ್ಳೆ ಫಲಗಳನ್ನ ಕೊಡುತ್ತೆ. ಈ ದಶಾಭುಕ್ತಿ ಪೀರಿಯಡ್ ಅಲ್ಲಿ ಲಗ್ನ ಭಾವಕ್ಕೆ ಸಾಧಕವಾಗಿರುವಂತ ಫಲಗಳನ್ನ ಕೊಡುತ್ತೆ, ರೈಟಾ?
ಹೌದು.
ಅದೇ ರೀತಿ ಈಗ ಬುಧ ದಶೆ ಬುಧ ಭುಕ್ತಿಲಿ ಎರಡನೇ ಭಾವಕ್ಕೆ ಅವರಿಗೆ ಯಾವ ರೀತಿ ಫಲ ಕೊಡುತ್ತೆ ಅಂತ ನಾವು ನೋಡಿದ್ರೆ, ಎರಡನೇ ಭಾವಕ್ಕೆ ಕೆಡಿಸುವಂತ ಭಾವ ಅಂದ್ರೆ ಎರಡನೇ ಭಾವನ ಕೆಡಿಸುವಂತ ಭಾವ ಒಂಬತ್ತನೇ ಭಾವ ಅಲ್ಲಿ ಇರೋದ್ರಿಂದ, ಅದ್ರ ಜೊತೆಲಿ ಮೂರನೇ ಭಾವನು ಸಮಸಪ್ತಮ ಭಾವಗಳಾಗೋದ್ರಿಂದ ಆಕ್ಚುಲ್ ಆಗಿ ಎರಡನೇ ಭಾವಕ್ಕೆ ಅವ್ರಿಗೆ ಎಷ್ಟು ಹಣ ಬೇಕೋ ಅಷ್ಟು ಮಾತ್ರನೇ ಕೊಡುತ್ತೆ ಹೊರತು ಹೆಚ್ಚಾಗಿ ಕೊಡೋದಿಲ್ಲ ಅಂತ ಅರ್ಥ.
ಹೌದು ಸರ್.
ಹಣಕಾಸಿನ ವಿಚಾರದಲ್ಲಿ ಈಗ ಇವರಿಗೆ ನಡೀತಾ ಇರುವಂತ ದಶಾಭುಕ್ತಿ ಮುಖಾಂತರ ಹಣ ನಿಮ್ಗೆ ಎಷ್ಟು ಸಿಗಬೇಕು ಅಷ್ಟೇ ಸಿಗುತ್ತೆ ಸರ್. ಬಟ್ ಆದ್ರೆ ನೀವು ಅದರಿಂದ ಹೆಚ್ಚು ನೀವು ಸಂಪಾದನೆ ಮಾಡಬೇಕು ಅಂತ ಅನ್ಕೊಂಡ್ರು ಕೂಡ ಈ ದಶಾಭುಕ್ತಿ ನಿಮ್ಗೆ ಸಪೋರ್ಟ್ ಮಾಡೋದಿಲ್ಲ. ಯಾಕೆಂದ್ರೆ ಇಲ್ಲಿ ಮೂರನೇ ಭಾವ ಒಂಬತ್ತನೇ ಭಾವಕ್ಕೆ ಸಮಸಪ್ತಮ ಭಾವ ಒಂದು ರೂಲ್. ಎರಡನೇ ರೂಲ್ ಏನು, ಎರಡನೇ ಭಾವಕ್ಕೆ ಇದು ಮುಂದಿನ ಭಾವ ಬೆಳೆಸುವಂತ ಭಾವ ಆಗೋದ್ರಿಂದ ಇದು ಒಳ್ಳೆಯ ಫಲಗಳನ್ನೇ ತಂದುಕೊಡುತ್ತೆ, ಕೆಟ್ಟ ಫಲಗಳನ್ನ ತಂದುಕೊಡಲ್ಲ. ಬಟ್ ಆದ್ರೆ ಆ ಹಣವನ್ನ ಇಟ್ಟು ಇವರು ಏನಾದ್ರೂ ಒಂದನ್ನ ಕೊಂಡ್ಕೊಳ್ಳುವಂಥದ್ದು, ಅಥವಾ ಉದಾಹರಣೆಗೆ ಈಗ 4 10 ಅಥವಾ 4 6 ಅಥವಾ 2 4 6 ಭಾವಗಳು ಬಂದಾಗ ಇವರು ಹ್ಯೂಜ್ ಮನಿ ಅಂತ ಕರಿತೀವಿ. ಅಂದ್ರೆ ಏನು, ತುಂಬಾ ದುಡ್ಡು ಹಣಕಾಸಿನ ವಿಚಾರದಲ್ಲಿ ಎಕ್ಸೆಸ್ ಆಫ್ ಮನಿ, ತುಂಬಾ ದುಡ್ಡು ಬರ್ತಾ ಇರ್ತದೆ. ಆ ದುಡ್ಡು ಇಟ್ಕೊಂಡು ಒಂದು ಮನೆ ತಗೋಬಹುದು, ಕಾರ್ ತಗೊಳ್ಬೋದು, ಏನಾದ್ರು ಒಂದು ವಸ್ತು ತಗೊಳ್ಬೋದು, ಟಿವಿ ತಗೋಬೋದು, ಈ ತರ ತುಂಬಾ ವಿಚಾರಗಳನ್ನ ತಗೊಳ್ಬೋದು. ಬಟ್ ಆದ್ರೆ ಈ 3 1 3 7 9 11 ಅನ್ನೋದು ಹೇಗಿರುತ್ತೆ ಅಂತಂದ್ರೆ ಹಣಕಾಸಿನ ವಿಚಾರದಲ್ಲಿ ಚೆನ್ನಾಗೇ ಇರುತ್ತೆ, ಯಾವುದಕ್ಕೂ ಒಂದು ಕೊರತೆ ಅನ್ನೋದು ಇರೋದಿಲ್ಲ ಆಕ್ಚುಲಿ. ಬಟ್ ಆದ್ರೆ ಈಗ ಸಡನ್ ಆಗಿ ಹೋಗಿ ಒಂದು 50,000 ಕೊಟ್ಟು ನಾವೇನೋ ಒಂದು ತಗೊಳ್ಬೇಕು ಅಂತಂದ್ರೆ ಅದಕ್ಕೆ ಆಗೋದಿಲ್ಲ. ಅದೇ ಏನಾದ್ರೂ ದಶಾಭುಕ್ತಿಲಿ ಏನಾದ್ರು 2 4 6 10 ಬಂದಿತ್ತು ಅಂತಂದ್ರೆ ಇಮಿಡಿಯೇಟ್ ಆಗಿ ಹೋಗ್ಬೋದು, ತಕ್ಕಂತ ತಗೋ ಬರ್ಬೋದು. ಯಾಕೆ ಹೇಳಿ, ಎರಡನೇ ಭಾವಕ್ಕೆ ಇದು ಡೆವಲಪಿಂಗ್ ಭಾವ, ಮೂರನೇ ಭಾವ, ಅಲ್ಲಿಂದ ಇದು ಡೆವಲಪಿಂಗ್ ಭಾವ, ಅಲ್ಲಿಂದ ಇದು ಡೆವಲಪಿಂಗ್ ಭಾವ, ಇದೆಲ್ಲ ಹಣಕಾಸಿನ ವಿಚಾರದಲ್ಲಿ ತಂದು ಕೊಡುವಂತ ಭಾವಗಳು. ಸೊ ಇದು ಸಪೋರ್ಟ್ ಮಾಡ್ಬಿಡುತ್ತೆ. ಬಟ್ ಈ 3 7 11 ಅನ್ನೋದು ಆ ರೀತಿ ಸಪೋರ್ಟ್ ಮಾಡಲ್ಲ. ಅದು ಹಣಕಾಸಿನ ವಿಚಾರದಲ್ಲಿ ನಿಮ್ಗೆ ಒಂದು ಸ್ಟ್ಯಾಂಡರ್ಡ್ ಇನ್ಕಮ್ ಇರುತ್ತೆ ಈ ಟೈಮಲ್ಲಿ. ತುಂಬಾ ಹೆಚ್ಚು ನೀವು ಸಂಪಾದನೆ ಮಾಡೋಕ್ಕೂ ಅಥವಾ ಹೆಚ್ಚು ಹಣಗಳನ್ನ ಸಂಪಾದನೆ ಮಾಡೋದಕ್ಕೂ ಇದು ಟೈಮ್ ಪೀರಿಯಡ್ ಅಲ್ಲ ಆಕ್ಚುಲಿ. ಓಕೆ, ಅದೇ ಸಮಯದಲ್ಲೇ ಈಗ ಮಾತು ಅನ್ನೋದು ಎರಡನೇ ಭಾವದ ಕಾರಕ. ನಿಮ್ಮ ಮಾತು ಚೆನ್ನಾಗಿರುತ್ತೆ, ನೀವು ಯಾರ ಜೊತೆ ಏನಾದ್ರು ಮೀಟಿಂಗು ಏನೋ ಒಂದು ಕಾನ್ವರ್ಸೇಷನ್ ಇದ್ರು ಕೂಡ ಅದು ನಿಮ್ಗೆ ಒಳ್ಳೆ ಫಲಗಳನ್ನು ತಂದು ಕೊಡುತ್ತೆ. ಇದೆಲ್ಲಾನು ಕೂಡ ಪಾಸಿಟಿವ್ ಆಗಿ ನೀವು ಹೇಳ್ಬೋದು. ಅದೇ ಸಮಯದಲ್ಲೇ ಮೂರನೇ ಭಾವಕ್ಕೆ ಇದು ಸಾಧಕವಾಗಿರುವಂತಹ ಭಾವಗಳಾಗಿರುವುದರಿಂದ ಇದೆಲ್ಲಾನು ಕೂಡ ಪ್ರಯಾಣಕ್ಕೆ, ಅಂದ್ರೆ ಎಲ್ಲಾನ ಟ್ರಾವೆಲಿಂಗ್ ಮಾಡುವಂತ ಟೈಮ್ ಏನಾದ್ರು ನಿಮ್ಗಿತ್ತು ಅಂತಂದ್ರೆ ಈ ಟೈಮಲ್ಲಿ ನೀವು ಟ್ರಾವೆಲಿಂಗ್ ಮಾಡ್ಬೋದು ಸರ್. ಇದ್ರ ಜೊತೆಲಿ ಡಾಕ್ಯುಮೆಂಟ್ಸ್ ಗಳಿಗೆ ಸಂಬಂಧಪಟ್ಟಿರುವಂತ ವಿಚಾರಗಳು ಏನಾದ್ರು ಪೆಂಡಿಂಗ್ ಇದ್ರು ಕೂಡ ಅದಾಗತ್ತೆ. IT ಕಂಪನಿಗೆ ನೀವು ಹೋಗ್ಬೇಕು ಅಂತ ಇದ್ರು IT company related studies ಎಲ್ಲದಕ್ಕೂ ಕೂಡ ಇದು ಸಾಧಕವಾಗಿರುವಂತ ಭಾವ.
ಅದೇ ಸಮಯದಲ್ಲಿ ನಾಲ್ಕನೇ ಭಾವಕ್ಕೆ ನಾವೇನಾದ್ರು ತಗೊಂಡ್ರೆ ಆಕ್ಚುಲ್ ಆಗಿ ಪ್ರಶ್ನೆನ, ಈಗ ಯಾರೋ ಒಬ್ರು ಒಂದು ಪ್ರಾಪರ್ಟಿ ತಗೊಳ್ಬೇಕು ಅಂತ ನಾವು ನೋಡ್ತಾ ಇದ್ದೀವಿ, ಈ ದಶಾಭುಕ್ತಿ ಅದಕ್ಕೆ ಸಾಧಕನ ಅಂತ ಕೇಳಿದ್ರೆ ಸಾಧಕವಾಗಿ ಇಲ್ಲ. ಎಜುಕೇಶನ್ಗೆ ತುಂಬಾ ಚೆನ್ನಾಗಿರುತ್ತೆ, ಏನು ತೊಂದರೆ ಇಲ್ಲ. ಬಟ್ ಆದ್ರೆ ಪ್ರಾಪರ್ಟಿ, ಹಣಕಾಸಿನ ವಿಚಾರಗಳಿಗೆ, ಆಸ್ತಿ ಅಂತಸ್ತಿಗೆ ಸಂಬಂಧಪಟ್ಟಿರುವಂತ ವಿಚಾರಗಳಿಗೆ ಇದು ಸಾಧಕ ಅಲ್ಲ. ಕಾರಣ ಏನು? 3 ಮತ್ತು 11 ಇರೋದ್ರಿಂದ ಇದು ಸಾಧಕವಾಗಿರುವಂತ ಟೈಮ್ ಪೀರಿಯಡ್ ಅಲ್ಲ. ಬಟ್ ಆದ್ರೆ ನೀವೇನಾದ್ರೂ ಈ ಪ್ರಾಪರ್ಟಿ ಏನಾದ್ರೂ ಇದ್ದೆ, ನಾನು ಸೇಲ್ ಮಾಡ್ಬೇಕು, ಅದನ್ನ ಸೇಲ್ ಮಾಡಿದ್ರೆ ನನ್ಗೆ ಹೋಗುತ್ತಾ ಅದು ಅಂತ ಅಂದ್ರೆ ಆ ಪ್ರಶ್ನೆಗೆ ಇದು ಸಾಧಕ. ಪ್ರಾಪರ್ಟಿ ಕೈ ಬಿಟ್ಟು ಹೋಗೋದಕ್ಕೆ ಇದು ಸಾಧಕವಾಗಿದೆ ಹೊರತು ಪ್ರಾಪರ್ಟಿ ತಗೊಳ್ಳೋದಕ್ಕೆ ಇದು ಸಾಧಕವಾಗಿ ಇಲ್ಲ ಅಂತ ಅರ್ಥ. ಇದೇ ಸಮಯದಲ್ಲೇ ಈಗ ನಡೀತಿರೋಂಥ ಭುಕ್ತಿ ಮುಖಾಂತರ ನನಗೆ ಮಗು ಆಗತ್ತಾ, ಅಥವಾ ನನ್ನ ಆಟಗಳಿಗೆ ಅಂದ್ರೆ ಸ್ಪೋರ್ಟ್ಸ್ಗೆ ನಾನು ಸೇರ್ಕೋಬೋದಾ, ಮಗು ಆಗತ್ತಾ ನನಗೆ, ಈ ರೀತಿಯಾಗಿರುವಂತ ಪ್ರಶ್ನೆಗಳನ್ನ ಕೇಳಿದಾಗ ಎಸ್, ಈ ಪ್ರಶ್ನೆಗೆ ಈ ಭಾವಗಳು ಐದನೇ ಭಾವಕ್ಕೆ ಸಾಧಕವಾಗಿರೋದ್ರಿಂದ ಅದು ಉತ್ತರನ ಕೊಡ್ತಾ ಇದೆ. ಎಸ್ ಆಗತ್ತೆ ಸರ್, ನಿಮ್ಗೆ ಮಗು ಆಗತ್ತೆ ಸರ್, ನಡೀತಾರ ಭುಕ್ತಿ ದಶಾಭುಕ್ತಿ ಸಾಧಕವಾಗಿದೆ, ಆಗತ್ತೆ. ಉದ್ಯೋಗ ಆಕ್ಚುಲ್ ಆಗಿ ಆರನೇ ಭಾವಕ್ಕೆ ಸಂಬಂಧಪಟ್ಟಿರುವಂತ ವಿಚಾರಗಳಿಗೆ ಉದ್ಯೋಗದಲ್ಲಿ ಎಲ್ಲಾ ಚೆನ್ನಾಗಿ ಹೋಗುತ್ತೆ ಸರ್, ಬಟ್ ಒಂಬತ್ತನೇ ಭಾವ ಇರೋದ್ರಿಂದ ಸ್ವಲ್ಪ ಪ್ರಮೋಷನ್ ಮಾತ್ರ ಈ ಟೈಮಲ್ಲಿ ಅಷ್ಟು ಸಾಧಕವಾಗಿಲ್ಲ. ಬಟ್ ಆದ್ರೆ ಉದ್ಯೋಗದಲ್ಲಿ ಏನೂ ತೊಂದರೆಗಳಾಗೋದಿಲ್ಲ, ಆರಾಮಾಗಿ ನಡ್ಕೊಂಡು ಹೋಗುತ್ತೆ ಉದ್ಯೋಗದಲ್ಲಿ. ತಿಂಗಳ ನಿಮ್ಗೆ ಹೇಗಿರುತ್ತೆ ಅಂತಂದ್ರೆ, ಉದ್ಯೋಗ ಹೇಗಿರುತ್ತೆ ಅಂತಂದ್ರೆ, ನೀವು ಬೆಳಗ್ಗೆ ಎದ್ದು ರೆಡಿಯಾಗಿ ಆಫೀಸ್ಗೆ ಹೋಗ್ತಾರೆ, ಆಫೀಸಲ್ಲಿ ಕೆಲಸ ಮುಗಿಸ್ಕೊಂತಾರೆ ಬರ್ತಾರೆ, ತುಂಬಾ ಸ್ಮೂತ್ ಆಗಿ ಹೋಗುತ್ತೆ ಲೈಫ್. ಆದ್ರೆ ಅಬ್ಸ್ಟ್ರಕಲ್ಸೋ ಪ್ರಮೋಷನ್ಗೋ ಅಥವಾ ಆ ತರದ ವಿಚಾರಗಳೇನಾದ್ರು ಇದೆಯಾ ಅಂತಂದ್ರೆ ಇಲ್ಲ. ಆಕ್ಚುಲ್ ಆಗಿ ಓವರ್ ಇನ್ಕಮ್ ಓವರ್ ಲೋಡ್ ಆಗುವಂತದ ಕೆಲಸಗಳಲ್ಲಿ ಆಗತ್ತಾ ಅಂದ್ರೂ ಕೂಡ ಇಲ್ಲ. ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂತಹ ವಿಚಾರಗಳಿಗೆ ಈ ದಶಾಭುಕ್ತಿ ನಿಮಗೆ ಸಾಧಕವಾಗಿರೋದ್ರಿಂದ ಆರೋಗ್ಯದಲ್ಲಿ ಏನು ಸಮಸ್ಯೆಗಳನ್ನ ಕೊಡೋದಿಲ್ಲ, ಆರಾಮಾಗಿರ್ಬೋದು ಸರ್, ಹೆಲ್ತಿ ಲೈಫ್, ಆರಾಮ್ ಲೈಫ್ ಚೆನ್ನಾಗಿರುತ್ತೆ ಸರ್. ಅದೇ ಸಮಯದಲ್ಲಿ ಏಳನೇ ಭಾವಕ್ಕೆ ಮದುವೆ ಅನ್ನೋ ಒಂದು ಪ್ರಶ್ನೆನ ಕೇಳಿದಾಗ ಮದುವೆಗೆ ಸಂಬಂಧಪಟ್ಟಿರುವಂತಹ ವಿಚಾರಗಳಿಗೆ ಇದು ಚೆನ್ನಾಗಿದೆ, ಏನೂ ತೊಂದರೆಗಳು ಇಲ್ಲ, ಸೂಪರ್ ಆಗಿದೆ ಆಕ್ಚುಲಿ. ಈ ಭುಕ್ತಿ ನಿಮಗೆ ಮದುವೆ ಆಗುತ್ತೆ ಸರ್, ಚೆನ್ನಾಗಿದೆ ಸರ್. ಅದೇ ಏನಾದ್ರೂ ಅವರು ವ್ಯಾಪಾರ ಅನ್ನೋ ಒಂದು ಪ್ರಶ್ನೆ ಕೇಳ್ತಾ ಇದ್ದಾರೆ ಅಂತಂದಾಗ ವ್ಯಾಪಾರಕ್ಕೆ ಸಂಬಂಧಪಟ್ಟಿರುವಂತಹ ವಿಚಾರಗಳಿಗೆ ಅಲ್ಲಿ 9 ಇರೋದ್ರಿಂದ ವ್ಯಾಪಾರದಲ್ಲಿ ಬೆಳವಣಿಗೆ ಅನ್ನೋದು ಸ್ವಲ್ಪ ಕಮ್ಮಿ ಆಗತ್ತೆ. ಪ್ಲಸ್ ಅದು ಎರಡನೇ ಭಾವಕ್ಕೆ ವ್ಯಯ ಅನ್ನೋದ್ರಿಂದ ಯಾವುದೇ ಕಾರಣಕ್ಕೂ ಕೂಡ ವ್ಯಾಪಾರದಲ್ಲಿ ಈ ಕ್ರೆಡಿಟ್ ಬೇಸಸ್ ಬಿಸ್ನೆಸ್ ಅಂತ ಕರಿತೀವಿ. ಅಂದ್ರೆ ಇವತ್ತು ನಿಮ್ಮ ಹತ್ರ ಏನೋ ಒಂದು ವಸ್ತು ಇರುತ್ತೆ, ಅದನ್ನೊಬ್ರು ಬಂದು ಈಸ್ಕೊಂಡು ಹೋಗ್ತಾರೆ, ಅವ್ರ ಕೆಲಸ ಮುಗಿಸಿ ಆಮೇಲೆ ನಿಮ್ಗೆ ಆ ಹಣ ಕೊಡುವಂತ ಕೆಲಸಗಳನ್ನ ಮಾಡಬಾರ್ದು. ಕ್ರೆಡಿಟ್ ಬೇಸಸ್ ಅಲ್ಲಿ ಬಿಸ್ನೆಸ್ ಅನ್ನ ಮಾಡಬಾರ್ದು. ಇವತ್ತು ಅವ್ರು ತಗೊಂಡು ಹೋಗ್ತಾರೆ, ಇವತ್ತೇ ಅದೇ ನಿಜ ಪೇಮೆಂಟ್ ಅದು ಕ್ಲಿಯರ್ ಆಗುತ್ತೆ, ಆ ಮಿನಿಟ್ ಅಲ್ಲೇ ಅದು ಕ್ಲಿಯರ್ ಆಗುತ್ತೆ. ಕ್ರೆಡಿಟ್ ಬಿಸ್ನೆಸ್ ಅಲ್ಲಿ ನೀವೇನಾದ್ರೂ ಮಾಡಕ್ ಹೋದಾಗ ಅಲ್ಲಿ 9 ಇರೋದ್ರಿಂದ ಅದು ಎರಡನೇ ಭಾವಕ್ಕೂ 10ನೇ ಭಾವಕ್ಕೂ ವ್ಯಯ ಆಗೋದ್ರಿಂದ ನಿಮ್ಗೆ ಅದರಲ್ಲಿ ಒಂದು ಸಣ್ಣ ಪ್ರಮಾಣದಲ್ಲಿ ಲಾಸ್ಗಳಾಗುವಂತ ಸಾಧ್ಯತೆಗಳು ಇರುತ್ತೆ.
1, 3, 7, 11 ಇರೋದ್ರಿಂದ ಸ್ವಲ್ಪ ಪಬ್ಲಿಕ್ ಆಗಿ ಇನ್ಕ್ರೀಸ್ ಆಗುತ್ತೆ, ಪಬ್ಲಿಸಿಟಿ ಸಿಗುತ್ತೆ, ಎಲ್ಲ ಸಿಗುತ್ತೆ ನಿಮಗೆ. ಬಟ್ ಫೈನಾನ್ಷಿಯಲಿ ನಿಮ್ಗೆ ಸ್ವಲ್ಪ ಬಿಟ್ಕೊಟ್ಟು ಹೋಗುವಂಥದ್ದು, ಕೆಲವೊಂದು ಲಾಸ್ ಆಗುವಂಥ ಸಾಧ್ಯತೆಗಳು ಇರುತ್ತೆ ಅಂತ ಅರ್ಥ. ಅದೇ ಸಮಯದಲ್ಲಿ ಎಂಟನೇ ಭಾವಕ್ಕೆ ಸಂಬಂಧಪಟ್ಟಿರುವಂತ ಪ್ರಶ್ನೆಗಳೇನಾದ್ರೂ ಕೇಳಿದ್ರೆ ಅವರು, ಎಂಟನೇ ಭಾವ ನಾನು ಇನ್ಶೂರೆನ್ಸ್ ಅಪ್ಲೈ ಮಾಡಬೇಕು ಅಂತ, ಇನ್ಶೂರೆನ್ಸ್ ಅಮೌಂಟ್ ಸಿಗುತ್ತಾ ನನಗೆ ಸರ್? ಇನ್ಶೂರೆನ್ಸ್ ಅಮೌಂಟ್ಗೆ ಸಂಬಂಧಪಟ್ಟಿರುವಂತ ವಿಚಾರಗಳಲ್ಲಿ ಸ್ವಲ್ಪ ಪ್ರಾಬ್ಲಮ್ ಬರುತ್ತೆ ಸರ್. 3 ಮತ್ತು ಅಲ್ಲಿ 11 ಇರೋದ್ರಿಂದ ಅದು ನಿಮಗೆ ಸ್ವಲ್ಪ ಪ್ರಾಬ್ಲಮ್ಗಳನ್ನ ಕೊಡುತ್ತೆ ಅಂತ ಅರ್ಥ. 3 11, ಸಾರಿ, 3 7 ಇರೋದ್ರಿಂದ ಆಕ್ಚುಲಾಗಿ ಎಂಟನೇ ಭಾವಕ್ಕೆ ಅದು ಸ್ವಲ್ಪ ಪ್ರಾಬ್ಲಮ್ ಅನ್ನ ಕೊಡುತ್ತೆ ಸರ್. ಡಾಕ್ಯುಮೆಂಟ್ಸು ಅದೆಲ್ಲ ಸ್ವಲ್ಪ ವೆರಿಫಿಕೇಶನ್ ಮಾಡಿ ಕರೆಕ್ಟಾಗಿ ನೀವು ಇದು ಮಾಡಿ, ಇಲ್ಲ ಅಂದ್ರೆ ಅದಕ್ಕೆ ಸಂಬಂಧಪಟ್ಟಿರುವಂತ ಪ್ರಾಬ್ಲಮ್ಗಳು ಇದೆ. ಈ ಟೈಮಲ್ಲಿ ನನಗೆ ಏನಾದ್ರೂ ಆಪತ್ತಾಗತ್ತಾ, ಆಕ್ಸಿಡೆಂಟ್ ಆಗತ್ತಾ, ಇಂಜುರಿ ಆಗತ್ತಾ? ಆಕ್ಸಿಡೆಂಟ್ಸ್ ಇಂಜುರೀಸ್ ಎಲ್ಲ ಏನೂ ಆಗೋದಿಲ್ಲ ಸರ್. ಯಾಕೆಂದ್ರೆ ಅಲ್ಲೆಲ್ಲ ಚೆನ್ನಾಗಿರೋದ್ರಿಂದ, ಅದೆಲ್ಲ ಲಗ್ನ ಭಾವಕ್ಕೆ ಸಾಧಕವಾಗಿರೋದ್ರಿಂದ ನೋ ಆಕ್ಸಿಡೆಂಟ್ಸ್, ನೋ ಇಂಜುರೀಸ್. ಯಾವುದೇ ಕಾರಣಕ್ಕೂ ಕೂಡ ದೀರ್ಘಕಾಲವಾಗಿರುವಂತ ಕಾಯಿಲೆಗಳು, ಸಾಲಗಳು ತೀರ್ಸಕ್ಕಾಗ್ದಿರೋಷ್ಟು ಆಗತ್ತಾ ಅಂದ್ರೆ ಇಲ್ಲ. ಈ ದಶಾಭುಕ್ತಿ ಅದಕ್ಕೆ ಯಾವುದಕ್ಕೂ ಕೂಡ ಜಾಗ ಮಾಡಿಕೊಡೋದಿಲ್ಲ. ಒಂಬತ್ತನೇ ಭಾವ ದೈವಾನುಗ್ರಹ ಈ ಜಾತಕದ ಮೇಲೆ ಚೆನ್ನಾಗಿರುತ್ತಾ ಅಂತ ಕೇಳಿದ್ರೆ ಎಸ್ ಚೆನ್ನಾಗಿರುತ್ತೆ. ಸ್ಪಿರಿಚುವಲ್ ಲೈಫ್ ಚೆನ್ನಾಗಿರುತ್ತೆ. ಎಸ್, ಈ ದಶಾಭುಕ್ತಿಲಿ ಸ್ಪಿರಿಚುವಲ್ ಲೈಫು ಚೆನ್ನಾಗಿರುತ್ತೆ. ದೇವಸ್ಥಾನಕ್ಕೆ ದೇವ್ರ ಕಾರ್ಯಗಳು ಮಾಡೋದಕ್ಕೆಲ್ಲದಕ್ಕೂ ಕೂಡ ಇದು ಸಾಧ್ಯ ಅಂದ್ರೆ ಸಾಧಕವಾಗಿರುವಂತ ಟೈಮ್ ಪೀರಿಯಡ್ ಇದು. ಇದೆಲ್ಲ ನಿಮ್ಗೆ ಒಳ್ಳೆ ಫಲಗಳನ್ನು ಕೊಡುತ್ತೆ ಸರ್. ಅದೇ ಸಮಯದಲ್ಲಿ 10ನೇ ಭಾವಕ್ಕೆ ಏನಾದ್ರು ಸಪೋಸ್ ಅವ್ರು ಪ್ರಶ್ನೆ ಕೇಳಿದ್ರು, ಒಂದು ಪ್ರಮೋಷನ್ಗೆ ಎದುರು ನೋಡ್ತಾ ಇದೀನಿ ಸರ್, ಒಂದು ನೇಮ್ ಅಂಡ್ ಫೇಮ್ ಬಿಡ್ತಾ ಇದ್ದೀನಿ ಸರ್, ಸರ್ ಪ್ರಮೋಷನ್ ಸಿಕ್ಕಲ್ಲ ಸರ್, ಒಳ್ಳೆ ಹೆಸರು ಅಂತೂ ಸಿಗುತ್ತೆ ಸರ್. ನೀವು ಕೆಲಸ ಮಾಡೋ ಜಾಗದಲ್ಲಿ ಒಳ್ಳೆ ಹೆಸರು ತಗೊಳ್ತೀರಾ, ಅಥವಾ ಸುತ್ತಮುತ್ತ ಪಬ್ಲಿಕ್ ಅಲ್ಲಿ ಎಲ್ಲಾ ಕಡೆ ಒಳ್ಳೆ ಹೆಸರು ಸಿಗುತ್ತೆ ಸರ್. ಬಟ್ ಪ್ರಮೋಷನ್ ಅಧಿಕಾರಕ್ಕೆ ಹೋಗುವಂಥದ್ದು ಇದು ನಿಮ್ಗೆ ಒಳ್ಳೆ ಟೈಮ್ ಅಲ್ಲ ಆಕ್ಚುಲಿ, ರೈಟ್? ಸೊ ಅದೇ ರೀತಿ 11ನೇ ಭಾವಕ್ಕೆ ಪ್ರಶ್ನೆ ಕೇಳ್ತಾರೆ. 11ನೇ ಭಾವದ ಮುಖಾಂತರ ನನಗೆ ಈಗ ಒಂದು ಫುಲ್ಫಿಲ್ಮೆಂಟ್, ಓಕೆ, 11ನೇ ಭಾವದಲ್ಲಿರುವಂತ ಕಾರಕ ಏನು? Fulfilment of desire. ನೀವು ಮದುವೆನಾದ್ರೂ ಆಗಿ ಅಥವಾ ಯಾವುದೇ ಒಂದು ಕೆಲ್ಸಕ್ಕೆ ಹೋದ್ರೂ ಕೂಡ ಅದು ಪೂರ್ತಿಯಾಗೋ ತೃಪ್ತಿಯಾಗೋ ನೀವು ಅದನ್ನ ವಿಚಾರಗಳನ್ನ ಅನುಭವಿಸುವಂತ ಟೈಮ್ ಪೀರಿಯಡ್ ಸರ್. ಅದೇ ಏನಾದ್ರೂ ನೀವು ಇನ್ವೆಸ್ಟ್ಮೆಂಟ್ಸು ಆ ಥರದ್ದು ಏನಾದ್ರೂ ನೀವು ಹುಡುಕ್ತಾ ಇದ್ದೀರಾ, ನೋಡ್ತಾ ಇದ್ದೀರಾ ಅಂತಂದ್ರೆ ಅದು ಒಳ್ಳೇದಲ್ಲ. ಯಾಕೆಂದ್ರೆ ಇನ್ವೆಸ್ಟ್ಮೆಂಟ್ ಅನ್ನೋದು 12ನೇ ಭಾವಕ್ಕೆ ಸಂಬಂಧಪಟ್ಟಿರುವಂತ ಪ್ರಶ್ನೆ. ಅಥವಾ ಎರಡು ಉದ್ಯೋಗನೋ ಅಥವಾ ಎರಡು ಕೆಲಸನೋ ಮಾಡಕ್ ಟ್ರೈ ಮಾಡ್ತಾ ಇದ್ದೀರಾ ಅಂದ್ರೆ ಇದು ಅದಕ್ಕೆ ಸಾಧಕವಾಗಿರುವಂತ ಟೈಮ್ ಪೀರಿಯಡ್ ಅಲ್ಲ. ಬಟ್ ಆದ್ರೆ ನಿಮಗೆ ಪರ್ಸನಲ್ ಲೈಫ್ ಅಂತೂ ಸೂಪರ್ ಆಗಿರುತ್ತೆ, ಔಟರ್ ಲೈಫ್ ಸ್ವಲ್ಪ ಡಿಫಿಕಲ್ಟ್ ಇರುತ್ತೆ. ಸ್ವಲ್ಪ ಅಂತಂದ್ರೆ ಬರೀ 6ನೇ ಭಾವಕ್ಕೂ 10ನೇ ಭಾವಕ್ಕೂ ಕಷ್ಟ ಕೊಡುವಂತ ಟೈಮ್ ಪೀರಿಯಡ್ ಅದು. ಮಿಕ್ಕಿರುವಂತ ವಿಚಾರಗಳು ಎಲ್ಲಾನು ಕೂಡ ನೀವು ಅನುಭವಿಸ್ತೀರ ಸರ್. ಈ ದಶಾಭುಕ್ತಿಯಲ್ಲಿ ಈ ತರ 12 ಭಾವಗಳಿಗೆ ನೀವು ಫಲಗಳನ್ನ ಹೇಳ್ಬೇಕು. ಆ ವ್ಯಕ್ತಿಗೆ ನೀವು ಇಷ್ಟು ಮಾತ್ರ ನೀವು ಪ್ರಿಡಿಕ್ಷನ್ ಕೊಟ್ಬಿಟ್ರಿ ಅನ್ಕೊಳ್ಳಿ, ನೆಕ್ಸ್ಟ್ ಪ್ರಶ್ನೆನೇ ಇರೋದಿಲ್ಲ ನಿಮ್ದು. ನೆಕ್ಸ್ಟ್ ಪ್ರಶ್ನೆ ನಿಮ್ಮನ್ನ ಅವ್ರು ಕೇಳಲ್ಲ. ಈ ದಶಾಭುಕ್ತಿ ನಿಮ್ಗೆ ಈ ರೀತಿ ಇದೆ, ಮುಂದಿನ ದಶಾಭುಕ್ತಿ ನಿಮ್ಗೆ ಹೇಗ್ ಬರುತ್ತೆ, ಸೇಮ್ ಪ್ರೊಸೀಜರ್. ಮುಂದಿನ ದಶಾಭುಕ್ತಿಗೂ ಈ 12 ಭಾವಗಳು ಅವ್ರಿಗೆ ಯಾವ ರೀತಿ ಫಲ ಕೊಡುತ್ತೆ.
ಆ ರೀತಿ 12 ಭಾವಗಳು ಅವರಿಗೆ ದಶಾಭುಕ್ತಿ ಮುಖಾಂತರ ಬಂದಾಗ ಯಾವ್ಯಾವ ರೀತಿಯಾಗಿರುವಂಥ ಫಲಗಳನ್ನು ಕೊಡುತ್ತೆ ಅಂತೇಳಿ 9 ಗ್ರಹಗಳನ್ನು ನೀವು ಡಿಸೈಡ್ ಮಾಡಿ ಅವ್ರಿಗೆ ಹೇಳ್ಬಿಟ್ರಿ ಅನ್ಕೊಳ್ಳಿ, ಈ ಗ್ರಹ ಈ ದಶಾಭುಕ್ತಿಯಲ್ಲಿ ನಿಮ್ಗೆ ಇದು ಕೊಡ್ತಾನೆ, ಈ ಗ್ರಹ ಈ ದಶಾಭುಕ್ತಿಯಲ್ಲಿ ನಿಮ್ಗೆ ಇದು ಕೊಡ್ತಾನೆ, ಇದು ಕೊಡ್ತಾನೆ ಅನ್ನೋದು ಏನು, 12 ಭಾವದ ಮುಖಾಂತರ ಏನ್ ಕೊಡ್ತಾನೆ, ಏನ್ ಕೊಡೋದು. ಈಗ ನೀವು ಅಬ್ಸರ್ವ್ ಮಾಡಿದ್ರೆ ಎಲ್ಲರೂ ಕೂಡ ನಾನು ಎಲ್ಲ ಹೇಗ್ ಮಾತಾಡ್ತೀನಿ ಅಂತಂದ್ರೆ ಆ ಭಾವದ ಕಾರಕಗಳನ್ನ ಇಟ್ಟು ಮಾತಾಡಿರ್ತೀನಿ. ಲಗ್ನ ಭಾವ ಅಂದ್ರೆ ಲಗ್ನ ಭಾವದ ಕಾರಕ, ಎರಡನೇ ಭಾವ ಅಂದ್ರೆ ಎರಡನೇ ಭಾವದ ಕಾರಕ, ಮೂರನೇ ಭಾವ ಅಂದ್ರೆ ಮೂರನೇ ಭಾವದ ಕಾರಕ. 12 ಭಾವಗಳಲ್ಲಿರುವಂತಹ ಕಾರಕಗಳನ್ನ ನೀವು ಕಾನ್ಸಂಟ್ರೇಟ್ ಮಾಡಿ ಹೇಳಬೇಕೆ ಹೊರತು ದಶಾಭುಕ್ತಿಲಿರುವಂತ ಈ ಭಾವಗಳನ್ನ ನೀವು ಕಾನ್ಸಂಟ್ರೇಟ್ ಮಾಡಿ ಹೇಳಿದ್ರೆ ಬರೀ 1, 3, 7, 9, 11 ಬಿಟ್ರೆ ಬೇರೆ ಏನು ಹೇಳೋದಕ್ಕಾಗಲ್ಲ. ಬೇರೆ ಏನಾದ್ರೂ ಮಾತಾಡಕ್ಕಾಗತ್ತಾ 1, 3, 7, 9, 11 ಬಿಟ್ಟು? ಈಗ 12 ಭಾವಗಳಲ್ಲೂ ಕೂಡ ನಾವು ಬರೀ ಎರಡೆರಡು ಪ್ರಶ್ನೆ ಅಂತ ತಗೊಂಡ್ರು ಕೂಡ 24 ಪ್ರಶ್ನೆಗಳು ನಮಗ್ ಸಿಗುತ್ತೆ. 24 ಪ್ರಶ್ನೆಗೆ ಒಂದೇ ದಶಾಭುಕ್ತಿಲಿ ಫಲ ಹೇಳುವಂತ ಸಿಸ್ಟಮ್ ಯಾವ್ದಾದ್ರೂ ಇದೆಯಾ ಅಂತ ಕೇಳಿದ್ರೆ ಇಲ್ಲ. ಆಕ್ಚುಲ್ ಆಗಿ ನಾನಿವತ್ತು ನಿಮ್ಗೆ ಏನ್ ಹೇಳ್ಕೊಡ್ತೇನೆ, ಇದು ಒಂದೇ ಸಿಸ್ಟಮ್ ಮಾತ್ರನೇ. ಬೇರೆ ಯಾವ ಸಿಸ್ಟಮ್ ಅಲ್ಲೂ ಕೂಡ 12 ಭಾವಗಳಿಗೆ ಫಲ ಹೇಳೋದಕ್ಕೆ ಸಾಧ್ಯನೇ ಇಲ್ಲ, ಹೇಳೋದಕ್ಕೆ ಆಗೋದು ಇಲ್ಲ. ಆಕ್ಚುಲಿ ಟ್ರೈ ಮಾಡಿ ನೋಡಿ ಬೇಕಾದ್ರೆ ನೀವು ಬೇರೆ ಯಾವುದೇ ಸಿಸ್ಟಮ್ ಅಲ್ಲಿ ನೀವು ಟ್ರೈ ಮಾಡಿ ನೋಡಿದ್ರು ಆಗೋದಿಲ್ಲ. ಒಂದು ದಶಾಭುಕ್ತಿ ನಡೀತಾ ಇದೆ ಅಂತಂದ್ರೆ ಆ ದಶಾಭುಕ್ತಿಲಿ ಆ ವ್ಯಕ್ತಿ ನಮಗೆ ಯಾವುದು ಬೇಕಾದ್ರೂ ಪ್ರಶ್ನೆಗಳನ್ನ ಕೇಳ್ಬೋದು, ಏನ್ನ ಬೇಕಾದ್ರೂ ಕೇಳ್ಬೋದು ಪ್ರಶ್ನೆ. ಆ ಪ್ರಶ್ನೆಗಳಿಗೆ ಈ ಭಾವಗಳು 12 ಭಾವಗಳಿಗೆ ಯಾವ ರೀತಿ ಫಲ ಕೊಡುತ್ತೆ. Okay, right. So I hope ಇದು ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ ಅಂತ ಅನ್ಕೊಳ್ತೀನಿ. ಯಾರಿಗಾದ್ರೂ ಏನಾದ್ರು ಡೌಟ್ಸ್ ಇದೆಯಾ, ಪ್ರಶ್ನೆ ಇದೆಯಾ?
ಮತ್ತು ತುಂಬ ಜನ ಏನು ಅಂತಂದರೆ ಈ ಸಿಸ್ಟಮನ್ನು ಇವತ್ತು ಕಲಿಯೋಣ, ನಾಳೆ ಕಲಿಯೋಣ, ಅಥವಾ ಮುಂದಿನ ಬ್ಯಾಚಿಗೆ ಸೇರ್ಕೊಳ್ಳೋಣ, ಆಮೇಲೆ ಸೇರ್ಕೊಳ್ಳೋಣ ಅಂತೆಲ್ಲ ಯೋಚನೆ ಮಾಡ್ತಾ ಇರ್ತಾರೆ. ಅವರೆಲ್ಲರಿಗೂ ಒಂದು ಮಾತು ಏನು ಅಂತಂದರೆ, ನಿಮ್ಮ ಸಕ್ಸಸ್ ಅಂದರೆ ನಿಮ್ಮ ಗೆಲುವನ್ನು ನೀವೇ ಹಿಂದೆ ಹಾಕ್ತಾ ಇದ್ದೀರಾ ಅಂತ ಅರ್ಥ. ಇವತ್ತು ನಾನೆಲ್ಲ ಏನು ಹೇಳ್ಕೊಡ್ತಾ ಇದೀನಲ್ಲ ಅದು ಫ್ಯೂಚರ್ ಆಫ್ ಆಸ್ಟ್ರಾಲಜಿ. ಯಾರು ನಿಧಾನ ಮಾಡ್ತಾ ಇದ್ದೀರೋ, ಡಿಲೇ ಮಾಡ್ತಾ ಇದ್ದೀರೋ ಅವ್ರಿಗೆ ಅವರ ಸಕ್ಸಸ್ ನಿಧಾನ ಆಗ್ತಾ ಇದೆ ಅಂತ ಅರ್ಥ. ಓಕೆನಾ? ಮತ್ತು ಯಾವತ್ತೂ ಕೂಡ ನಮ್ಮನ್ನು ನಂಬಿ ನಮ್ಮ ಹತ್ರ ಜಾತಕ ಕೇಳೋಕ್ಕೆ ಬರೋರನ್ನು ಯಾವಾಗಲೂ ಕೂಡ ನಾವು ಸರಿಯಾಗಿರುವಂಥ ದಾರಿನ ಅವ್ರಿಗೆ ತೋರಿಸ್ಬೇಕು. ಅದನ್ನು ಮಾತ್ರ ಮರಿಬೇಡಿ ಯಾರೂ ಕೂಡ ಆ್ಯಕ್ಚುಲಾಗಿ. Thank you so much.